ಹಾಯ್ ಹೆಲೋ ಎಲ್ಲರೂ ಹೇಗಿದ್ರೆ ಎಲ್ಲರೂ ಚೆನ್ನಾಗಿರ ಅಂದ್ಕೊಂಡಿದ್ದೀನಿ. ಇವತ್ತು dailyvlog ಮಾಡ್ತಾಯಿದ್ದೀನಿ. ಇವತ್ತು ಫ್ರೈಡೇ ಮಾರ್ನಿಂಗ್ ಸಿಕ್ಸ್ ತರ್ಟಿ ಆಗಿದೆ. ಸೊ ನಾನು ಆರು ಗಂಟೆಗೆ ಒಂದು ಆರು ಕಾಲಂಗೆ ಎದ್ದೇಳ್ತೀನಿ. ಸೊ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಬರೋ ಅಷ್ಟರಲ್ಲಿ ಒಂದು ಆರೂವರೆ ಆಗುತ್ತೆ. ಸೊ ಒಂದು ಸ್ವಲ್ಪ ಹೊತ್ತು ಎಲ್ಲ ನೋಡ್ಕೊತೀನಿ, ಏನೇನು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನ ಅಂತಂದು ಒಂದು ಸಲ ಯೋಚನೆ ಮಾಡ್ತೀನಿ. ಸೊ ಮೊಸರಿಗೆ ಹೆಪ್ಪಾಕಿದ್ದೆ, ಹಾಗೆ ಬಟಾಣಿ ಕಾಳು ನೈಟ್ ನೆನೆ ಹಾಕ್ಬಿಟ್ಟಿದ್ದೆ, ಬಟಾಣಿ ಕಾಳು ಸಾಗು ಮಾಡೋಣ ಅಂತಂದು. ಸೊ poori ಮಾಡು ಅಂತ ಹೇಳಿದ್ಲು ನನ್ನ ಮಗಳು. ಸೊ ಅದಕ್ಕೋಸ್ಕರ ಪೂರಿಗೆ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. poori ಚೆನ್ನಾಗಿ ಉಬ್ಕೊಂಡು ಬರಬೇಕು ಅಂದರೆ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನಿಮಗೆ ಚಪಾತಿ ಹಿಟ್ಟು ಬೇ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ಬಿಟ್ಟು ಒಂದು ಎರಡರಿಂದ ಮೂರು ಸ್ಪೂನಷ್ಟು ಚಿರೋಟಿ ರವಾನ ಹಾಕಬೇಕು. ನಾನಿಲ್ಲಿ ರೋಸ್ಟೆಡ್ ಚಿರೋಟಿ ರವೆ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಎಣ್ಣೆನ ಹಾಕಿಬಿಟ್ಟು ಈ ರೀತಿ ಮಿಕ್ಸ್ ಮಾಡಬೇಕಾಗುತ್ತೆ. ಚೆನ್ನಾಗಿ ಫಸ್ಟು ಹಾಗೆ ಮಿಕ್ಸ್ ಮಾಡಿಬಿಟ್ಟು ಅದಾದಮೇಲೆ ನಾವು ನೀರನ್ನು ಹಾಕಿಬಿಟ್ಟು ಚಪಾತಿ ಹಿಟ್ಟಿಗೆ ಸ್ವಲ್ಪನೇ ಮೆತ್ತಗೆ ಕಲಿಸ್ಕೋಬೇಕು.
ಮಿದ್ಕೋಬೇಕಾಗುತ್ತೆ.
ಆವಾಗ poori ಚೆನ್ನಾಗಿ ಬರುತ್ತೆ. ನೀವು ಗಟ್ಟಿ ಕಲಿಸ್ಕೊಂಡ್ರೆ ಅಷ್ಟು ಚೆನ್ನಾಗಿ ಬರಲ್ಲ, ಆಮೇಲೆ ಗಟ್ಟಿ ಗಟ್ಟಿ ಅನಿಸುತ್ತೆ. ಹಾಗಾಗಿ ನಿಮಗೆ ಚೆನ್ನಾಗಿ ಉಬ್ಕೊಂಡಿರೋ ಸ್ಮೂತಾಗಿರೋ poori ಬರಬೇಕು ಅಂದರೆ ಸ್ವಲ್ಪ ಚಪಾತಿ ಹಿಟ್ಟಿಗೆ ಸ್ವಲ್ಪ ಮೆತ್ತಗೆ ಕಲಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದನ್ನು ಒಂದು ಹತ್ತು ಹದಿನೈದು ನಿಮಿಷ ಚೆನ್ನಾಗಿ ನೆನೆಯೋದಕ್ಕೆ ಹಾಗೆ ಬಿಟ್ಟಿದ್ದೀನಿ. ಹಾಗೆ ನಾನಿಲ್ಲಿ ಸಾಗು ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಮುಕ್ಕಾಲು ಭಾಗದಷ್ಟು ನಾನು ಕೊಬ್ಬರಿನ ತೊಗೊತಾ ಇದ್ದೀನಿ ಒಂದು ಕಪ್ಪಲ್ಲಿ. ಅದನ್ನು ತೊಗೊಂಬಿಟ್ಟು ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಶುಂಠಿ, ಹಾಗೆ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವನ್ನು ಬೇಕಿದ್ದರೂ ಹಾಕ್ಕೋಬೋದು. ನಾನು ಕರಿಬೇವು ಒಗ್ಗರಣೆಗೆ ಹಾಕಿದ್ರಾಯ್ತು ಅಂತ ಹಾಗೆ ಬಿಟ್ಟೆ. ಸೊ ಇದನ್ನು ಕೂಡ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ಬೆಳಗ್ಗೆ ಆರೂವರೆಗೆ ಒಂದು ಸ್ವಲ್ಪ ಜಿಬ್ರು ಮಳೆ ಥರ ಬರ್ತಾಯಿತ್ತು, ತುಂತುರು ಮಳೆ ಥರ. ಸೊ ನೋಡ್ತಾ ಇರ್ಬೋದು, ಅಷ್ಟು ಕಾಣಿಸ್ತಾ ಇಲ್ಲ, ಬಟ್ ಜೋರಾಗಿ ಮಳೆ ಬರುತ್ತೇನೋ ಅನ್ನೋ ಥರ ಮೋಡ ಆಗ್ತಾನೇ ಇದೆ. ಈಗ ಫೋರ್ ಫೈವ್ ಡೇಸಿಂದ ಮೋಡ ಆಗುತ್ತೆ ಹೋಗುತ್ತೆ, ಬಟ್ ಜೋರಾಗೇನು ಮಳೆ ಬರ್ತಾನೇ ಇಲ್ಲ. ಯಾವಾಗ ಬರುತ್ತೋ ಗೊತ್ತಿಲ್ಲ. ಈ ರೀತಿ ಲೈಟಾಗಿ ಬರ್ತಾಯಿತ್ತು ಅಷ್ಟೇ. ಬಂದು ಒಂದು ಹತ್ತು ನಿಮಿಷ ಬಂದು ಹಂಗೆ ಸ್ಟಾಪ್ ಆಗಿಬಿಡ್ತು. ಹಾಗೆ ನೀವು ನೋಡ್ತಾ ಇರ್ಬೋದು, ನಾನು ನೈಸಾಗಿ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಪಾತ್ರೆಗೆ ಅಥವಾ ನೀವು ಕುಕ್ಕರಲ್ಲಿ ಮಾಡ್ತೀರಾ ಅಂತಂದರೆ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೋಬೋದು. ಪಾತ್ರೆಯಲ್ಲಿ ಮಾಡಿದ್ರೆ ತುಂಬಾ ಲೇಟ್ ಆಗುತ್ತೆ. ಹಾಗೆ ನೀವು ಬಟಾಣಿ ಕಾಳನ್ನ ಬೇಯಿಸ್ಕೊಂಡ್ಬಿಟ್ಟು ಅದಾದಮೇಲೆ ನೀವು ಒಗ್ಗರಣೆನೂ ಕೂಡ ಕೊಡ್ಬೋದು. ಸೊ ನಾನಿಲ್ಲಿ ಹಾಗೆ ಹಾಕ್ತಾಯಿದ್ದೀನಿ. ಫಸ್ಟ್ ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿನ ಹಾಕಿಬಿಟ್ಟು ಚಿಕ್ಕದಾಗಿ ಹೆಚ್ಚಿದ್ದೀನಿ ಈರುಳ್ಳಿನ. ಹಾಗೆ ಎರಡು ಟೊಮೊಟೊನ ಕೂಡ ಚಿಕ್ಕದಾಗಿ ಹೆಚ್ಚಿದ್ದೀನಿ. ಇದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು ಕೆಂಪಗಾಗೋ ತನಕ. ಹಾಗೆ ಟೊಮೊಟೊ ಸ್ಮ್ಯಾಶ್ ಆಗಬೇಕು. ಅದಕ್ಕೆ ಸ್ವಲ್ಪ ಉಪ್ಪು, ಅರಿಶಿನ ಹಾಕಿದ್ರೆ ಬೇಗನೆ ಸ್ಮ್ಯಾಶ್ ಆಗುತ್ತೆ. ಸೊ ಇದು ಪಾತ್ರೆಯಲ್ಲಿ ಮಾಡೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಬೆಳಗ್ಗೆ, ಅದಕ್ಕೋಸ್ಕರ ನಾನು ಕುಕ್ಕರಲ್ಲಿ ಮಾಡಿಬಿಡ್ತೀನಿ, ಬೇಗನೆ ಆಗಿಬಿಡುತ್ತೆ. ಸೊ ನೋಡ್ತಾ ಇರ್ಬೋದು.
ಹಾಗೆ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಅದಾದಮೇಲೆ ನಾನು ಬಟಾಣಿ ಕಾಳನ್ನು ಹಾಕ್ತಾಯಿದ್ದೀನಿ. ಬಟಾಣಿನ ಒಂದು ಎಂಟರಿಂದ ಹತ್ತು ಅವರ್ ಆದರೂ ಚೆನ್ನಾಗಿ ಒಣ ಬಟಾಣಿ ಚೆನ್ನಾಗಿ ನೆನಿಬೇಕು, ಇಲ್ಲಾಂದರೆ ಅಷ್ಟೊಂದು ಚೆನ್ನಾಗಿ ಟೇಸ್ಟ್ ಬರಲ್ಲ. ಸೊ ನಾನು ನೈಟೇ ನೆನೆ ಹಾಕಿದ್ದೆ. ಸೊ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ಎಣ್ಣೆಯಲ್ಲಿ, ಹಸಿ ವಾಸನೆ ಹೋಗಲಿ ಅಂತ. ಅದಾದಮೇಲೆ ನಾನು ಮಸಾಲೆನ ರುಬ್ಕೊಂಡಿದ್ನಲ್ಲ ಅದನ್ನು ಕೂಡ ಹಾಕಿ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಮಸಾಲೆದು ಕೂಡ ಹಸಿ ವಾಸನೆ ಹೋಗಬೇಕು, ಸ್ವಲ್ಪ ಆಯಿಲ್ ಬಿಡೋ ಥರ ಅನಿಸುತ್ತೆ ನಿಮಗೆ ಯಾವಾಗ ಗೊತ್ತಾಗುತ್ತೆ ಮಸಾಲೆ ಚೆನ್ನಾಗಿ ಫ್ರೈ ಆಗಿದೆ ಅಂತ. ಹಾಗೆ ಒಂದು ಸ್ವಲ್ಪ ಗರಂ ಮಸಾಲ, ಕಡಲೆ ಪುಡಿನ ಹಾಕ್ತಾಯಿದ್ದೀನಿ ಈ ಸಾಗುಗೆ ನಾನು. ಸೊ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಹಾಗಾಗಿ ಹಾಗೆ ನಾನು ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಮುಕ್ಕಾಲು ಲೋಟದಷ್ಟು ನೀರನ್ನು ಹಾಕ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಹಾಕಿ ಒಂದು ಎರಡರಿಂದ ಮೂರು ವಿಜಿಲು ಕೂಗಿಸ್ಕೋಬೇಕಾಗುತ್ತೆ. ನೀವು ಹಸಿ ಬಟಾಣಿ ಏನಾದರೂ ತೊಗೊಂಡಿದ್ರೆ ಒಂದೇ ವಿಜಿಲ್ ಸಾಕು. ಹಾಗೆ ನಾನಿಲ್ಲಿ poori ಮಾಡೋದಕ್ಕೆ ಅಂತಂದು ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ಮೀಡಿಯಮ್ ಸೈಜ್ ನಿಂಬೆಹಣ್ಣು ಸೈಜಷ್ಟು ನಾನಿಲ್ಲಿ ತೊಗೊತಾ ಇದ್ದೀನಿ. ಎಲ್ಲನೂ ಕೂಡ ನಾಲ್ಕೊಂದು ಒಂದು ನಾಲ್ಕು ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗೆ ನಾನು ಅದಕ್ಕೆ ಹಿಟ್ಟು ಹಚ್ಚಿ ಉದ್ತಾ ಇಲ್ಲ, ಸ್ವಲ್ಪ ಆಯಿಲ್ ಹಚ್ಚಿ ಉದ್ತಾ ಇದ್ದೀನಿ. ಯಾಕಂದರೆ ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಎಣ್ಣೆ ಎಲ್ಲ ಗಲೀಜಾಗಿಬಿಡುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪನೇ ಎಣ್ಣೆ ಹಚ್ಚಿದರೆ ಸಾಕು, ಒಂದು ಎರಡು ಮೂರಷ್ಟು ಆಗುತ್ತೆ ಒಂದು ಸಲ ಎಣ್ಣೆ ಹಚ್ಚಿದರೆ ಕಲ್ಲಿಗೆ. ಸೊ ನೋಡ್ತಾ ಇರ್ಬೋದು poori ಯಾವ ರೀತಿ ಬರ್ತಾ ಇದೆ ಅಂತ. ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ತನಕನೂ ಫ್ರೈ ಮಾಡಬೇಕು. ಮತ್ತು ಆ ಕಡೆ ಈ ಕಡೆ ಅಂಚನ್ನು ಕೂಡ ನಾವು ಫ್ರೈ ಮಾಡಬೇಕಾಗುತ್ತೆ. poori ಉಬ್ಬಿಡುತ್ತಲ್ವ, ಸೈಡಿಗೆಲ್ಲ ಬೇಯೋದೇ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ನೋಡ್ಕೊಂಬಿಟ್ಟು ನೀಟಾಗಿ ಫ್ರೈ ಮಾಡಿದ್ರೆ ಆಯಿತು, poori ರೆಡಿ ಆಗುತ್ತೆ. ಹಾಗೆ ನನ್ನ ಮಗಳ ಲಂಚ್ ಬಾಕ್ಸ್ಗೆ poori ಮತ್ತು ಬಟಾಣಿ ಕಾಳು ಸಾಗು ಎರಡೂ ಕಟ್ಟಿದೆ. ಅವಳೇ ಹೇಳಿ ಮಾಡಿಸ್ಕೊಂಡಿರೋದು, ನಂಗೆ ತುಂಬ ಇಷ್ಟ ಮಾಡು ಅಂತ. ಹಾಗೆ ಪ್ಲಮ್ ತಂದಿದ್ದರು, ಪ್ಲಮ್ಮು ಮತ್ತು ಅದ್ರ ಜೊತೆಗೆ ಒಂದು ಸ್ವಲ್ಪ ಆ್ಯಪಲ್ನ ಕಟ್ ಮಾಡಿಟ್ಟಿದ್ದೀನಿ.
ಚೆನ್ನಾಗೈತಾ poori? ಏಯ್, poori ಚೆನ್ನಾಗೈತೇನೋ? ಚೆನ್ನಾಗೈತಾ?
ಕುಶಲ್, poori ಚೆನ್ನಾಯ್ತಾ? ಹಾಂ, ಅಲ್ಲ ಅಲ್ಲೇ poori ಚೆನ್ನಾಯ್ತಾ? ಕುಶಲ್, poori ಚೆನ್ನಾಯ್ತಾ?
ಇಲ್ಲ.
ಇಲ್ಲ.
ಏಯ್ ಕಳ್ಳ, ಇಲ್ಲ ಅಂತೆ ಸುಳ್ಳೆ. poori ಚೆನ್ನಾಗಿದೆನಾ?
ಕುಶಲ್, poori ಚೆನ್ನಾಯ್ತಾ? ನೀನು ಕೇ ನೀನು ಕೇಳು ನೀನು ಕೇಳು.
ಇಲ್ಲಿ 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 ಕುಶಿಲ್ ಚಿನ್ನಿ, poori ಚೆನ್ನಾಗಿದೆನಾ?
ನೀನು ಕೇಳಿದ್ರಿಲ್ಲ, ನಾನು ಕೇಳಿದ್ರೆ ಹ್ಞೂ ಅಂತ.
ಕಳ್ಳ ಅನ್ ಕಳ್ಳ. ಹಾಂ.
ಬಾಯ್ ಖುಷಿ, ಬಾಯ್ ಖುಷಿ. ಮೊಬೈಲ್ ಕೂಡ ನಾನು ನಮ್ಮ.
ಇವಳ್ದು ನಮ್ಮ ಪ್ರಕೃತಿದು ಸ್ಕೂಲ್ ಇರೋದು ಏಯ್ಟ್ ಟ್ವೆಂಟಿಗೆ ಅಂತ ಹೇಳಿದ್ದಾರೆ, ಸ್ವಲ್ಪ ಬೇಗನೆ ಬರಲಿ ಮಕ್ಕಳು ಅಂತ. ಏಯ್ಟ್ ಓ ಕ್ಲಾಕಿಗೆ ಮನೆ ಬಿಡ್ತಾಳೆ. ಅಷ್ಟೊತ್ತಿಗೆ ಒಂದು ಟ್ವೆಂಟಿ ಮಿನಿಟ್ಸ್ ಬೇಕು ಸ್ಕೂಲ್ಗೆ ಹೋಗೋ ಅಷ್ಟರಲ್ಲಿ. ಸೊ ಟ್ರಾಫಿಕ್ ಎಲ್ಲ ಇರುತ್ತಲ್ವ, ಸೊ ಹಾಗಾಗಿ ಒಂದು ಟ್ವೆಂಟಿ ಮಿನಿಟ್ಸ್ ಬೇಕು. ಹಾಗೆ ಅಮ್ಮನೂ ಕೂಡ ಉಪ್ಪಿಟ್ಟು ಮತ್ತು ಕೇಸರಿ ಭಾತ್ ಎರಡೂ ಕೊಟ್ಟು ಕಳಿಸಿದ್ರು. ಹಾಗೆ ನನ್ನ ಹಸ್ಬೆಂಡ್ಗೂ ಬ್ರೇಕ್ಫಾಸ್ಟನ್ನು ಹಾಕಿ ಅವ್ರನ್ನೂ ಕೂಡ ಕಳಿಸ್ದೆ. ಅವ್ರು ಸ್ವಲ್ಪ ಲೇಟಾಗಿ ಹೋಗ್ತಾರೆ, ಒಂದು ಟೆನ್ ಓ ಕ್ಲಾಕ್ ಹಂಗೆ ಹೋಗ್ತಾರೆ. ಹಾಗೆ ನಾನು ಸ್ವಲ್ಪ ಬಿಸಿನೀರು ಕುಡಿದು ಸ್ವಲ್ಪ ಹೊತ್ತು ಕೂತ್ಕೊಂಡ್ಬಿಡ್ತೀನಿ. ಅದಾದಮೇಲೆ ಮನೆ ಕೆಲಸ ಎಲ್ಲ ಮಾಡ್ಕೊತೀನಿ. ಅದಾದಮೇಲೆ ನನ್ನ ಹಸ್ಬೆಂಡ್ನ ಆಫೀಸ್ ಕೂಡ ಕಳಿಸಿ ನಾನು ಕೂಡ ಪೂಜೆ ಮಾಡಿಕೊಂಡು ಬ್ರೇಕ್ಫಾಸ್ಟ್ನ ಮಾಡಿದೆ. ನನ್ನ ಮಗ ಬಿಡಲ್ಲ, ಹಾಗಾಗಿ ಅವನಿಗೆ ಟಿ ವಿ ಹಾಕಿ ಕೂರಿಸಿರ್ತೀನಿ. ಒಂದೊಂದು ಸಲ ಮಲ್ಕೊಂಡ್ಬಿಡ್ತಾನೆ. ಇವತ್ತು ಯಾಕೋ ಮಲ್ಕೊಳ್ಳೇ ಇಲ್ಲ ಎಷ್ಟು ಮಲಗಿಸಿದ್ರು. ಸೊ ಹಾಗೆ ಇರಲಿ ಬಿಡು ಅಂತಂದು, ಮತ್ತು ಟೈಮ್ ಆಗಿಬಿಡುತ್ತೆ ಪೂಜೆ ಮಾಡೋದಕ್ಕೆ ಅಂತ ಹಾಗೆ ಟಿ ವಿ ಹಾಕ್ಬಿಟ್ಟೆ. ಸ್ನಾನ ಮಾಡಿಕೊಂಡು ಬಂದು ಪೂಜೆ ಮಾಡಿ ಬಟ್ಟೆ ವಾಶಿಗೆ ಹಾಕಿದ್ದೆ. ಸೊ ಒಣಗಿರೋ ಬಟ್ಟೆನೆಲ್ಲ ತೆಗೆದು ಹಾಗೆ ಒಣ ಹಾಕ್ತಾಯಿದ್ದೀನಿ ಎಲ್ಲನೂ ಕೂಡ. ಹಾಗೆ ನಮ್ಮ ಮನೆ ಪಕ್ಕದ ಮನೆ ಆಂಟಿಯವರು ಕರ್ಬೇವಿನ ಬೀಜ ಕೊಟ್ಟಿದ್ದರು. ಆಲ್ಮೋಸ್ಟ್ ಕೊಟ್ಟೆ, ಒಂದು ತ್ರೀ ಡೇಸ್ ಆಯಿತು. ಕೊಟ್ಟಾಗ ಒಳ್ಳೆ ನೇರಳೆ ಹಣ್ಣಿನ ಥರ ಇತ್ತು. ಇವಾಗ ಹಾಗೆ ಇಟ್ಬಿಟ್ಟಿದ್ನಲ್ಲ, ಎಲ್ಲ ಒಣಗೋಗ್ಬಿಟ್ಟಿತ್ತು. ಅದನ್ನು ಹಾಕ್ಬಿಡೋಣ ಪಾಟಲ್ಲಿ, ಮತ್ತೆ ಹಾಳಾಗಿಬಿಡುತ್ತೆ ಬೀಜ ಅಂತಂದು ಸೊ ಹಾಕ್ತಾಯಿದ್ದೀನಿ. ಸಸಿ ಕೇಳಿದೆ, ಸಸಿ ಇರಲಿಲ್ವಂತೆ. ಸರಿ ಬೀಜನೇ ಹಾಕೋಣ, ಅದು ಯಾವಾಗಾದರೂ ಬರಲಿ ಅಂತ ಹಾಗೆ ಹಾಕ್ತಾಯಿದ್ದೀನಿ. ಮಧ್ಯಾಹ್ನಕ್ಕೆ ನಾನು ಒಂದು ಚಪಾತಿ ಮಾಡ್ಕೊಂಡಿದ್ದೆ, poori ತಿಂದಿದ್ನಲ್ವ ಅದಕ್ಕೋಸ್ಕರ ಒಂದು ಚಪಾತಿ, ಹಾಗೆ ಸ್ವಲ್ಪ ಉಪ್ಪಿಟ್ಟು, ಸ್ವಲ್ಪ ಕೇಸರಿ ಭಾತು. ನನ್ನ ಮಗಳು ಹೇಳೋಗಿದ್ಲು, ನಾನು ಬಂದು ಕೇಸರಿ ಭಾತ್ ತಿಂತೀನಿ ಹಾಗೆ ಇಟ್ಟಿರು ಅಂತ. ಸೊ ಅವಳಿಗೂ ಕೂಡ ಒಂದಷ್ಟು ಇಟ್ಟಿದ್ದೀನಿ.
ಏನು ಉರಿತಿದೀಯಾ? ಹಾಂ, ಏನು ಟೊಮೊಟೊ ಬೀಟ್ರೋಟು ಹಾಂ ಎಲ್ಲ ಹಾಕಿದೀಯಾ? ಮತ್ತೆ ಎಣ್ಣೆ ಹಾಕ್ತೀಯಾ? ಸಾಕು, ಎಣ್ಣೆ ಜಾಸ್ತಿ ತಿನ್ನಬಾರ್ದು. ಅಯ್ಯೋ, ಎಣ್ಣೆನೇ ಕುಡಿತೈತಲ್ಲ ಇದು. ಅಡುಗೆ ಹಾಕೋ ಎಣ್ಣೆ ಹೆಂಗೆ ಕುಡಿತಾರ ಯಾರಾರ? ನೀರ ಎಣ್ಣೆನ ಅದು? ಹ್ಞೂ.
ಹಾಗೆ ನನ್ನ ಮಗನಿಗೂ ಮತ್ತು ನನ್ನ ಮಗಳಿಗೂ ಇಬ್ರಿಗೂ ಕೂಡ ಒಂದು ಮೂರುವರೆ ವರ್ಷ ಡಿಫ್ರೆನ್ಸ್ ಇದೆ. ಅವಳಿಗೆ ಟೂ ತೌಸಂಡ್ ಏಯ್ಟೀನಲ್ಲಿ ಅವಳು ಬಾರ್ನ್ ಆಗಿದ್ದು, ಇವನು ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಬಾರ್ನ್ ಆಗಿದ್ದು. ಮೂರು ಮೂರುವರೆ ವರ್ಷಗಳಷ್ಟು ಇಬ್ರಿಗೂ ಕೂಡ ಡಿಫ್ರೆನ್ಸ್ ಇದೆ. ತುಂಬಾ ಅವಳು ಕೂಡ ಇವಾಗ ಸ್ವಲ್ಪ ದೊಡ್ಡವಳಾಗಿದ್ದಾಳಲ್ಲ, ಇವನಿಗೆ ತಿನ್ನಿಸೋದು, ನೋಡ್ಕೊಳ್ಳೋದು, ಆಟ ಆಡಿಸೋದು ಎಲ್ಲ ಮಾಡ್ತಾಳೆ. ಎರಡನೇ ಮಗು ಮಾಡ್ಕೋಬೇಕು ಅಂದರೆ ಅಟ್ಲೀಸ್ಟ್ ಒಂದು ತ್ರೀಯಿಂದ ಫೋರ್ ಇಯರ್ಸ್ ಆದರೂ ಡಿಫ್ರೆನ್ಸ್ ಇದ್ದರೆ ನಿಮಗೂ ಕೂಡ ಈಸಿ ಆಗುತ್ತೆ ಎರಡನೇ ಮಗು ಹ್ಯಾಂಡಲ್ ಮಾಡೋದಕ್ಕೆ. ಇಲ್ಲಾಂದರೆ ಇಬ್ಬರೂ ಹ್ಯಾಂಡಲ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ.
ಹಾಗೆ ನೋಡ್ತಾ ಇರ್ಬೋದು, ನಾನು ಮಧ್ಯಾಹ್ನ ಸ್ವಲ್ಪ ಹೊತ್ತು ಊಟ ಮಾಡಿ ಹಾಗೆ ರೆಸ್ಟ್ ಮಾಡೋಣ ಅಂತ ರೂಮ್ಗೆ ಹೋದೆ. ಹಾಗೆ ಏನೋ ಸೌಂಡ್ ಬರ್ತಾಯಿತ್ತು ಅಂತ ನೋಡೋಕ್ಕೆ ಹೋದೆ. ಸೊ ಏನಾಗಿದೆ ನೋಡೋಕೆ ಬಂದು ನಮ್ಮ ಮನೇಲಿ ಬಂದುಬಿಟ್ಟು ಹೊರಗಡೆ ಸಿಂಕ್ ಇದೆ ಅಲ್ವಾ, ಅಲ್ಲಿ ಟ್ಯಾಪೆಲ್ಲ ಆನ್ ಮಾಡಿಬಿಟ್ಟು ಅಲ್ಲೇ ಕೂತ್ಕೊಂಡಿದ್ದೆ. ನೀರು ಕುಡ್ದು ಆಫ್ ಮಾಡ್ಬೇಕು ತಾನೆ, ಆಫೇ ಮಾಡಿಲ್ಲ, ಆನ್ ಮಾಡಿ ಹಾಗೆ ಬಂದು ಕೂತ್ಕೊಂಡ್ಬಿಟ್ಟಿದೆ. ಅದೆರಡು ಹೋಗೋ ತನಕ ವೇಟ್ ಮಾಡಿಬಿಟ್ಟು ಆಮೇಲೆ ಆಫ್ ಮಾಡಿದೆ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.